ಬೆಳಗಾವಿಯಲ್ಲಿ ವೈದ್ಯರ ದಿಢೀರ ಪ್ರತಿಭಟನೆ, ರೋಗಿಗಳ ಪರದಾಟ. ಎನ್ಸಿಪಿ ಯೋಜನೆ ಜಾರಿಗೆ ತರುವಂತೆ ಒತ್ತಾಯಿಸಿ ಆರೋಗ್ಯ ಸೇವೆಯನ್ನು ಬಂದ್ ಮಾಡಿ ಬೆಳಗಾವಿ ಬಿಮ್ಸ್ ವೈದ್ಯರು ಶುಕ್ರವಾರ ಪ್ರತಿಭಟನೆ ನಡೆಸಿದ್ದು, ರೋಗಿಗಳು ಪರದಾಡುವ ಪರಿಸ್ಥಿತಿ ನಿರ್ಮಾಣವಾಗಿದೆ. ಕಳೆದ ಬಾರಿ ಕೇಂದ್ರ ಮತ್ತು ರಾಜ್ಯ ಸರ್ಕಾರಕ್ಕೆ ಎನ್ಸಿಪಿ ಯೋಜನೆಯನ್ನು ಜಾರಿಗೆ ತರಬೇಕೆಂದು ಒತ್ತಾಯಿಸಿದಾಗ 3 ತಿಂಗಳ ಕಾಲ ಅವಕಾಶ ಕೇಳಿತ್ತು. ಆದರೆ ಇಲ್ಲಿಯವರೆಗೂ ವೈದ್ಯರ ಬೇಡಿಕೆ ಈಡೇರಿಸಿಲ್ಲ ಎಂದು ಪ್ರತಿಭಟನಾಕಾರರು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ವರದಿಗಾರರು ವಿಠಲ್ ಭಜಂತ್ರಿ, UK1 NEWS, Belagavi.
ಹೋರಾಟಕ್ಕೆ ಪ್ರತಿ ಪ್ರತಿ ದೇಶದ ಮೂಲೆ ಮೂಲೆ ಭಾಗದಲ್ಲಿ ಎಲ್ಲ ಸರ್ಕಾರಿ ನೌಕರರು ಕೂಡ ಹೋರಾಟ ಮಾಡೋದ್ರ ಮೂಲಕ ಸೆಂಟ್ರಲ್ ಗೌರ್ಮೆಂಟ್ನ ಒಂದು ಅವರ ಗಮನವನ್ನು ನಮ್ಮ ಎನ್ಪಿಎಸ್ನ ತಮ್ಮ ನೆಗೆಟಿವ್ನೆಸ್ನ ಹೇಳೋದಕ್ಕೆ ಪ್ರಣಾಳಿಕೆಯಲ್ಲಿ ಡೆಲ್ಲಿಯಲ್ಲೆಲ್ಲ ಹೋರಾಟ ಮಾಡಿ, ವೋಟ್ ಫಾರ್ OPS ಅಂತ ಅಭಿಯಾನಗಳೆಲ್ಲ ಸ್ಟೇಟ್ ಲೆವೆಲೆಲ್ಲ ಮಾಡಿ, ನಮ್ಮ ಹೋರಾಟಕ್ಕೆ ಒಂದು ಪ್ರತಿಫಲವಾಗಿ ಸೆಂಟ್ರಲ್ ಗೌರ್ಮೆಂಟ್ ಸ್ಪಂದಿಸಿ UPS, UPS means Union Public ಅಲ್ಲ Unitary Pension Scheme system ತಂತು. ಆ ಸಿಸ್ಟಮ್ನಲ್ಲಿ ಅದು ಎನ್ಪಿಎಸ್ನ ಒಂದು ಭಾಗ, ಎನ್ಪಿಎಸ್ನ ಒಂದು ಸಬ್ಸ್ಟಿಟ್ಯೂಟ್ ಅಷ್ಟೇ ಹೊರತು that is not give in a permanent solution for the as like the OPS. OPS ಅಲ್ಲಿ ಓಲ್ಡ್ ಪೆನ್ಷನ್ ಸ್ಕೀಮ್ ಇತ್ತು, ಅದೇ ಥರ ಕೊಡಿ ಅಂತ ನಾವು ಸರ್ಕಾರಕ್ಕೆ, ಸೆಂಟ್ರಲ್ ಗೌರ್ಮೆಂಟಿಗೆ ಮನವಿ ಮಾಡ್ತಾ ಇದ್ದೀವಿ. ಅದಕ್ಕೆ National Movement for Old Pension Scheme, NMOPS, ಅದು ಸೆಂಟ್ರಲಲ್ಲಿ ಮಾಡ್ತಾ ಇದೆ. ಅದು ಆಲ್ ಓವರ್ ಭಾರತಾದ್ಯಂತ ನಡೀತಾ ಇದೆ. ಅದಕ್ಕೆ ನಮ್ಮ ಸ್ಟೇಟಲ್ಲಿ ಅಂತ NPS new pension ಸ್ಕೀಮ್ನಲ್ಲಿ ನಡೆದ ನಮ್ಮ ಸಂಘ ಇದು ಕೂಡ ಸಪೋರ್ಟ್ ಮಾಡಿಬಿಟ್ಟು ದೇಶಾದ್ಯಂತ ಕಪ್ಪು ಬಟ್ಟೆಗಳನ್ನು ಧರಿಸೋದ್ರ ಮೂಲಕ ಯೂನಿಟರಿ ಪೆನ್ಷನ್ ಸ್ಕೀಮ್ ಡೆಲ್ಲಿ ಸೆಂಟ್ರಲ್ ಗೌರ್ಮೆಂಟ್ ಮೋದಿ ಅವರು ಮೊನ್ನೆ ತಂದಂಥ ಸ್ಕೀಮನ್ನು ಕ್ಯಾನ್ಸಲ್ ಮಾಡಿ ಎಲ್ಲರಿಗೂ OPS ಅನ್ನು ಕೊಡಬೇಕಂತ ನಾವು ಪ್ರೆಸರ್ ಮಾಡ್ತಾ ಇದ್ದೀವಿ. ಈ ಪ್ರೆಸರ್ ಮೂಲಕ ನಾವು ವೋಟ್ ಫಾರ್ OPS ಅಂತ ಫ್ರೀಡಮ್ ಪಾರ್ಕಲ್ಲಿ NPS association.